ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಜೀವನದಲ್ಲಿ ಏನನ್ನ ಗೆದ್ದರೆ ಜೀವನದಲ್ಲೇ ಗೆದ್ದಂತೆ ಮತ್ತು ಮನುಷ್ಯ ಜನ್ಮವನ್ನ ಸಾರ್ಥಕಗೊಳಿಸಿಕೊಂಡಂತೆ ಆಗುತ್ತೆ. ಮನುಷ್ಯ ಯಾವ ಒಂದು ವಿಷಯದಲ್ಲಿ ಅಥವಾ ಏನನ್ನ ಗೆದ್ದರೆ ಈ ಮನುಷ್ಯ ಜೀವನದ ಉದ್ದೇಶ ಎಂಬತಕ್ಕಂಥದ್ದು ಪೂರ್ಣವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಹುಟ್ಟು ಮತ್ತು ಉದ್ದೇಶ ಇದೆರಡೂ ಕೂಡ ದೇಹ ಪಡೆದುಕೊಂಡ ನಂತರ ಜೀವ ಮರೆಯುತ್ತೆ. ನೂರರಲ್ಲಿ ಒಂದು ಹತ್ತು ಪ್ರತಿಶತ ಜೀವಗಳು ನೆನ್ಪಿಟ್ಕೊಂಡಿರುತ್ತೆ. ಇನ್ನು ತೊಂಬತ್ತು ಪ್ರತಿಶತ ಜೀವಗಳು ದೇಹವನ್ನ ಪಡೆದುಕೊಂಡು ಭೂಮಿಗೆ ಬಂದ ನಂತರ ಹಲವು ಕಾರಣಗಳಿಂದ, ಈ ಒಂದು ದೇಹದ ವರ್ಚಸ್ಸಿನಿಂದ, ಆ ಕುಟುಂಬದ ವಾತಾವರಣದಿಂದ, ಆ ಕರ್ಮಫಲ ಉಂಟಾಗ್ತಕ್ಕಂಥ ಪರಿಸ್ಥಿತಿಯಿಂದ ಮತ್ತು ತನ್ನನ್ನ ತಾನು ನೋಡಿಕೊಳ್ತಕ್ಕಂಥ ಸಮಾಧಾನದ ಸ್ಥಿತಿ ಇಲ್ಲದಿರುವ ಕಾರಣದಿಂದ ಮತ್ತು ಆ ಜ್ಞಾನವೈಖರಿ ವಿವೇಕತೆ ಎಂಬತಕ್ಕಂಥದ್ದನ್ನ ಬಳಸದಿರುವ ಕಾರಣ ಇರುತ್ತೆ. ಜ್ಞಾನ ಕೂಡ ಇರುತ್ತೆ, ವಿವೇಕ ಕೂಡ ಇರುತ್ತೆ. ಆ ಜ್ಞಾನವೈಖರಿಯನ್ನ ಬಳಸದಿರುವ ಕಾರಣ, ಇನ್ನೂ ಹಲವು ಕಾರಣಗಳಿದೆ. ಆ ಕಾರಣದಿಂದ ತನ್ನ ಈ ಮನುಷ್ಯ ದೇಹವನ್ನ ಪಡೆಯುವ ಮತ್ತು ಜೀವನವನ್ನ ಸಾರ್ಥಕಗೊಳಿಸಿಕೊಳ್ತಕ್ಕಂಥ ಉದ್ದೇಶವನ್ನ ಜೀವಾತ್ಮಗಳು ನೂರರಲ್ಲಿ ತೊಂಬತ್ತು ಪ್ರತಿಶತ ಮರೆತಿರ್ತವೆ. ಆ ಕಾರಣದಿಂದಾನೇ ದೇಹಕ್ಕೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಆಚರಣೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಸಾಕಾಗುವುದಿಲ್ಲ ಮನುಷ್ಯನಿಗೆ. ಈ ಒಂದು ಕಾರ್ಯವೈಖರಿಯನ್ನ ಮಾಡಲು ಯಾವುದು ತಾತ್ಕಾಲಿಕ, ಇಂದು ಪಡೆದದ್ದು ನಾಳೆ ಇಲ್ಲ, ಇವತ್ತು ದುಃಖ, ನಾಳೆ ಸುಖ, ನಾಳೆ ಹಾನಿ, ನಾಡಿದ್ದು ಲಾಭ, ಯಾವುದು ಕೂಡ ಶಾಶ್ವತವಲ್ಲ. ಯಾವುದು ಪರಿವರ್ತನೆ ಆಗುತ್ತೆ, ಯಾವುದನ್ನ ಮನುಷ್ಯ ಯಾವಾಗಲೂ ಕೂಡ ತನ್ನ ಮುಷ್ಟಿಯಲ್ಲೇ ಹಿಡಿದುಕೊಳ್ಳಿಕ್ಕೆ ಆಗೋದಿಲ್ಲ. ಯಶಸ್ಸಾಗಿರ್ಬೋದು, ಹಣ ಆಗಿರ್ಬೋದು, ಸಂಸಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಜಮೀನಾಗಿರ್ಬೋದು, ಸ್ಥಾನಮಾಗಿರ್ಬೋದು, ಪ್ರಶಸ್ತಿಗಳಾಗಿರ್ಬಹುದು, ಹಾಗೆಯೇ ಜ್ಞಾನೋದಯ ಆಗ್ತಕ್ಕಂಥದ್ದಾಗಿರ್ಬೋದು, ಜ್ಞಾನ ಸಂಪಾದನೆ ಆಗಿರಬಹುದು. ಯಾವುದನ್ನ ಪಡೆದುಕೊಂಡರೂ ಕೂಡ ಇಲ್ಲಿಯವರೆಗೆ ಒಂದು ಉದಾಹರಣೆಯನ್ನ ತೋರಿಸಿ ಯಾವ ಜೀವಾತ್ಮಗಳ ಜೀವನದಲ್ಲಿ ದೇಹದಲ್ಲಿ ಪರಿವರ್ತನೆಗಳಾಗಿಲ್ಲ, ಏರುಪೇರುಗಳಾಗಿಲ್ಲ, ಹೇಗೆ ಹುಟ್ಟಿದರು ಅದೇ ರೀತಿಯಾಗಿ ಅಂತ್ಯದವರೆಗಿದ್ದು ಸತ್ತೋದರು ಅಥವಾ ಪರಿವರ್ತನೆ ಆದರು ಎಂಬತಕ್ಕಂಥ ಒಂದು ಉದಾಹರಣೆಗಳನ್ನು ಕೂಡ ತರ್ಲಿಕ್ಕಾಗೋದಿಲ್ಲ, ಇಲ್ಲವೇ ಇಲ್ಲ. ಹಾಗಿದ ಮೇಲೆ ಯಾವುದು ತಾತ್ಕಾಲಿಕ ಅದು ನಿಶ್ಚಿತವಾಗಿ ಪರಿವರ್ತನೆಯಾಗತ್ತೆ. ಅಂತಹ ವಿಧಾನಗಳಲ್ಲೇ ಜೀವ ತನ್ನ ಉದ್ದೇಶವನ್ನ ಮರೆತು ಆ ವಿಧಾನಗಳಲ್ಲೇ ಸಾಗ್ತಾ ಇರುತ್ತೆ.
ಆ ಕಾರಣದಿಂದ ನಾನು ಯಾರು, ನನ್ನ ಉದ್ದೇಶ ಏನು ಎಂಬತಕ್ಕಂಥದ್ದನ್ನ ಮರೆತಿರತ್ತೆ. ಆದ್ರೆ ಈ ವಿಡಿಯೋದಲ್ಲೇನು, ಯಾವ ಒಂದು ಕಾರ್ಯ ಸಾಧಿಸಿದಂತಹ ಪಕ್ಷದಲ್ಲಿ ಅಥವಾ ಗೆಲುವನ್ನು ಸಾಧಿಸಿದಂತಹ ಪಕ್ಷದಲ್ಲಿ ಜೀವನದ ಉದ್ದೇಶ ಎಂಬತಕ್ಕಂಥದ್ದು ಪೂರ್ಣವಾಗುತ್ತೆ. ಇದು ಹೇಳಲಿಕ್ಕೆ ಸರಳ, ಆದ್ರೆ ಆಚರಣೆ ಮಾಡ್ತಕ್ಕಂಥ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಕಷ್ಟ ಸಾಧನೆ ಅಂದ್ರೆ ಇದೆ. ಏನದು? ತನ್ನ ಮೇಲೆ ತಾನು ಜಯವನ್ನ ಸಾಧಿಸ್ತಕ್ಕಂಥದ್ದು. ಹಾಗಾದ್ರೆ ತನ್ನ ಮೇಲೆ ತಾನು ಜಯವನ್ನ ಸಾಧಿಸ್ತಕ್ಕಂಥದ್ದರ ವ್ಯಾಖ್ಯಾನವೇನು? ಇದರ ಪೂರ್ಣ ಅರ್ಥವಾದರೂ ಏನು? ದೇಹದೊಳಗಿನ ಜೀವಾತ್ಮ ದಶ ದಿಕ್ಕುಗಳನ್ನು ಮಾತ್ರವಲ್ಲದೆ ಎಷ್ಟು ದಿಕ್ಕುಗಳಿದೆಯೋ ಅಷ್ಟು ದಿಕ್ಕುಗಳನ್ನು ನೋಡುತ್ತೆ. ಆ ದಿಕ್ಕಿನಲ್ಲಾಗ್ತಕ್ಕಂಥ ಕಾರ್ಯಾಚರಣೆಗಳನ್ನು ಕೂಡ ವೀಕ್ಷಿಸುತ್ತೆ. ಆ ವಿಷಯಗಳಿಗೆ ಅನುಗುಣವಾಗಿ ಒಂದು ನೀರಿನ ಹನಿಗಳು ಸಮುದ್ರವನ್ನು ಸೇರಿದಂತೆ ಎಷ್ಟು ಹನಿಗಳಿದ್ದಾವೆ ಅವೆಲ್ಲವೂ ಕೂಡ ದಿಕ್ಕು ದೆಸೆ ಇಲ್ಲದೆ ತನ್ನಲ್ಲೇ ತಾನು ಸುತ್ತುವಂತೆ ಈ ಜೀವವೂ ಕೂಡ ಎಲ್ಲಾ ದಿಕ್ಕುಗಳನ್ನು ನೋಡುತ್ತೆ, ಎಲ್ಲಾ ದಿಕ್ಕಿನ ಕಾರ್ಯಾವಳಿಯನ್ನು ನೋಡುತ್ತೆ, ಎಲ್ಲಾ ಕಾರ್ಯಾಚರಣೆಯನ್ನು ಮಾಡಬೇಕು ಅನ್ಕೊಳ್ಳುತ್ತೆ. ನಿಮಗೆ ಮೇಲ್ನೋಟಕ್ಕೆ ಅನ್ಬೋದು, ಅಯ್ಯೋ ನಾನಿವತ್ತು ತಿಂಡಿ ಮಾತ್ರ ತಿಂದಿದ್ದೇನೆ, ಕೆಲಸ ಮಾತ್ರ ಮಾಡಿದ್ದೇನೆ ಮನೆಗೆ ಸಂಬಂಧಪಟ್ಟಂತೆ, ಮತ್ತೆ ನಿದ್ದೆ ಕೂಡ ಮಾಡಿದ್ದೇನೆ, ಇನ್ನೇನ್ ಮಾಡಿದ್ದೇನೆ. ಅದು ಮೇಲ್ನೋಟದ ಒಂದು ಕ್ರಿಯೆ. ಒಂದು ಸಮಯದಲ್ಲಿ ಜರುಗುವ ನೂರಾರು ಸಾವಿರಾರು ಕ್ರಿಯೆಗಳಲ್ಲಿ ನೀವು ಯಾವುದನ್ನ ಕ್ರಿಯೆ ಮಾಡ್ತಾ ಇದ್ದೀರಾ ಅದನ್ನ ನೋಡ್ಲಿಕ್ಕೆ ಮಾತ್ರ ಸಕ್ಷಮವಿರುವ ಕಾರಣ ನಾನು ಇಷ್ಟೇ ಆಚರಣೆ ಮಾಡಿದ್ದೇನೆ ಅಂತಕ್ಕಂಥದ್ದು ಹೇಳುತ್ತೆ. ದೇಹದಲ್ಲಿ ರಕ್ತ ಉತ್ಪನ್ನವಾಗ್ತಾ ಇರುತ್ತೆ, ಅದನ್ನ ನೀವು ನೋಡಿದ್ರ. ದೇಹದಲ್ಲಿ ಶ್ವಾಸ ತೆಗೆದುಕೊಳ್ತಾ ಇರ್ತೀರಿ, ಅದು ಯಾವ ದೇಹದ ಅಂಗಾಂಗಗಳಿಗೆ ತಲುಪ್ತಾ ಇದೆ ತಲುಪ್ತಾ ಇಲ್ಲ ಅದನ್ನ ನೀವು ನೋಡಿದ್ರ. ಶೌಚಾದಿ ಕ್ರಿಯೆಗಳನ್ನ ಕೂಡ ನೀವು ಮಾಡು, ಅದರ ನಂತರದಲ್ಲಿ ದೇಹದಲ್ಲಿ ಪರಿವರ್ತನೆ ಯಾವ ರೀತಿಯಾಗಿದೆ, ದೂಷಿತವಾಗಿದೆ, ರೋಗಾಣುವಾಗಿದೆಯೋ ನೋಡಿದ್ರ. ಕಣ್ಣುಗಳಲ್ಲಿ ಕೂಡ ನೀವು ದೃಷ್ಟಿಯನ್ನು ನೋಡ್ತೀರಾ, ಆದ್ರೆ ಕಣ್ಣುಗಳಿನ ಹಿಂದಿನ ದೃಷ್ಟಿಯಲ್ಲಿ ಏನಾಗ್ತಾ ಇದೆ, ಬುದ್ಧಿಯಲ್ಲಿ ಏನಾಗ್ತಾ ಇದೆ, ವಿವೇಚನೆ ಏನಾಗ್ತಾ ಇದೆ ನೋಡಿದ್ರ. ವಾತಾವರಣದಲ್ಲಿ ಏನಾಗ್ತಾ ಇದೆ ನೋಡಿದ್ರ. ನಿಮ್ಮ ಜೊತೆಗಿರ್ತಕ್ಕಂಥ ಮನುಜಕುಲ ಎಂಬತಕ್ಕಂಥದ್ದು ಅದು ಸಂಸಾರವೋ ಅಥವಾ ಸಂಬಂಧವೋ ಇನ್ನು ಸ್ನೇಹಿತ ವರ್ಗವೋ ಸಮಾಜಮುಖಿ ವರ್ಗವೋ ಯಾವುದಾದ್ರೂ ಏನ್ ಮಾಡ್ತಾ ಇದೆ ಅಂತ ನೋಡಿದ್ರ ಏನು ನೋಡಿಲ್ಲ. ಹೀಗೆ ನೋಡಕ್ ಹೋದ್ರೆ ಉದ್ದಕ್ಕೂ ಲೀಸ್ಟ್ ಆಗತ್ತೆ. ಯಾವುದನ್ನು ನೋಡದೆ ನೀವೇನ್ ಆಹಾರ ತಿಂದ್ರೆ ಅದನ್ನ ಮಾತ್ರ ನೋಡಿದ್ರಿ, ಏನ್ ಫೋನಲ್ಲಿ ನೋಡಿದ್ರೆ ಅದನ್ನ ನೋಡಿದ್ರಿ, ಟಿವಿಯಲ್ಲಿ ಏನ್ ನೋಡಿದ್ರೆ ಅದನ್ನ ನೋಡಿದ್ರಿ, ಏನ್ ಸ್ನೇಹಿತರ ಜೊತೆ ಮನೆಯವ್ರ ಜೊತೆ ಕುಟುಂಬದವ್ರ ಜೊತೆ ಅವ್ರ ಇವ್ರ ಜೊತೆ ಕೂತ್ಕೊಂಡು ಏನ್ ಚರ್ಚೆ ಮಾಡಿದ್ರೆ ಅಷ್ಟನ್ನ ನೀವು ನೋಡಿದ್ರಿ. ನಂತರದಲ್ಲಿ ಶಯನ ಅಥವಾ ಕಾರ್ಯ ಕರ್ತವ್ಯಗಳು ಇಷ್ಟನ್ನ ಮಾತ್ರ ನೀವು ನೋಡಿದ್ರಿ. ಇದಕ್ಕೆ ವಿರುದ್ಧವಾಗಿ ಎಷ್ಟು ಕಾರ್ಯಾಚರಣೆ ನಡೀತಾ ಇದೆ ನಿಮ್ಮ ದೇಹ ಎಂತಕ್ಕಂಥ ಇಂಜಿನ್ನಲ್ಲಿ, ಅದನ್ನ ವೀಕ್ಷಿಸಿದ್ರೇನು? ಖಂಡಿತ ಇಲ್ಲ. ನಾನು ನೋಡ್ದೆ ಅಂದ್ರೆ ಆ ಮನುಷ್ಯ ತನ್ನನ್ನ ತಾನು ಸಂಬಂಧಪಟ್ಟಂತೆ ಕಾರ್ಯಾವಳಿಯನ್ನ ಜರುಗಿಸ್ತಾ ಇದ್ದಾನೆ ಅಂತ ಅಥವಾ ಜರುಗಿಸ್ತಾ ಇದ್ದಾಳೆ ಅಂತ ಅರ್ಥ. ಯಾವ ಜೀವ ತನ್ನ ಮೇಲ್ನೋಟದ ಒಂದು ಭಾಗದ ಸ್ಥಿತಿಯನ್ನ ನೋಡ್ತಾ ಅನ್ಯ ತೊಂಬತ್ತೊಂಬತ್ತು ಭಾಗದ ಸ್ಥಿತಿಯನ್ನ ವೀಕ್ಷಿಸ್ತಾ ಇಲ್ಲ, ಅಂತ ಸಂದರ್ಭದಲ್ಲಿ ಅದು ತನ್ನ ಜೀವದ ಬಗ್ಗೆ, ಕಾರ್ಯಗಳ ಬಗ್ಗೆ ಗೊತ್ತಿಲ್ಲ, ತಿಳ್ಕೊಂಡಿಲ್ಲ ಅಂತ ಅರ್ಥ. ಹೀಗಿದ್ದಾಗ ಜೀವ ಹಲವಾರು ದಿಕ್ಕುಗಳನ್ನು ನೋಡುತ್ತೆ, ಹಲವಾರು ಕಾರ್ಯಗಳನ್ನ ಮಾಡುತ್ತೆ. ಅದನ್ನ ನಿಯಂತ್ರಣಕ್ಕೆ ನನಗೇನ್ ಬೇಕು, ಈ ಜನ್ಮದಲ್ಲಿ ಯಾವ ಒಂದು ಉದ್ದೇಶವನ್ನ ತಂದಿದ್ದೇನೆ, ಏನ್ ಕಾರ್ಯಗಳನ್ನ ನಾನು ಮಾಡ್ಬೇಕು, ಇದನ್ನು ಬಿಟ್ಟು ಹೊರಗಡೆಯಿಂದ ಬಂದಂತ ಸಂಕಲ್ಪಗಳನ್ನ ನೀನು ಸ್ವೀಕರಿಸಿದರು ಇದಕ್ಕೆ ನಿರ್ಬಂಧವನ್ನ ಹೇರ್ಬೇಕು. ಅದಕ್ಕೆ ಹಿಡಿತ ಅಂತಾರೆ, ಸಾಧನೆ ಅಂತಾರೆ, ತನ್ನ ಮೇಲಿನ ನಿಯಂತ್ರಣ ಅಂತಾರೆ. ಮನಸ್ಸನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದು ಹೇಗೆ, ಮನಸ್ಸನ್ನ ನಿಯಂತ್ರಿಸುವುದು ಹೇಗೆ, ವಿಷಯ ವಸ್ತುಗಳು ಏನಿದೆ ಆ ವಿಷಯ ವಸ್ತುಗಳು ನಮ್ಮ ಮೇಲೆ ಪ್ರಭಾವವನ್ನ ಮಾಡದಂತೆ ನಮ್ಮನ್ನ ನಾವು ಕಂಡುಕೊಳ್ತಕ್ಕಂಥದ್ದು ಹೇಗೆ, ಅಥವಾ ನಮ್ಮನ್ನ ನಾವು ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು ಹೇಗೆ, ಈ ರೀತಿಯಾದಂಥ ಪ್ರಶ್ನೆಗಳು ಏನು ಬರ್ತಾವೆ, ಈ ಪ್ರಶ್ನೆಗಳಿಗೆ ಅವಕಾಶವನ್ನು ನೀಡಬಾರದು. ಬದಲಿಗೆ ನಿಯಂತ್ರಣ ಸಾಧನೆ ಎಂಬತಕ್ಕಂಥದ್ದಾಗಿರ್ಬೇಕು. ಸಾವಿರಾರು ವಿಷಯಗಳು ಇದ್ದಂಥ ಪಕ್ಷದಲ್ಲಿ ಸಾವಿರಾರು ಜನ ಸಾಕ್ತಾ ಇರ್ತಾರೆ. ಆದ್ರೆ ನೀವು ಹೋಗೋದೆಲ್ಲಿಗೆ? ನಿಮ್ಮ ಆಫೀಸ್ಗೆ. ನೀವು ಹೋಗೋದಿಲ್ಲಿಗೆ ನಿಮ್ಮ ಕೃಷಿ ಚಟುವಟಿಕೆ, ನೀವು ಎಲ್ಲಿ ಹೋಗೋದಿಲ್ಲಿಗೆ ನಿಮ್ಮ ವ್ಯಾಪಾರ ಉದ್ಯಮಕ್ಕೆ, ನಿಮ್ಮ ಕಾರ್ಯಗಳಿಗನುಸಾರವಾಗಿ ಅದೇ ದಾರಿಯಲ್ಲಿ ಹೋಗ್ತೀರಾ. ಅದೇ ರೀತಿಯಾಗಿ ಸಾವಿರ ವಿಷಯಗಳು ಬಂದಂತಹ ಪಕ್ಷದಲ್ಲಿ ಬೇಕಾದ್ರೆ ನಿಮ್ಮನ್ನು ನೀವು ಗಮನಿಸಿ, ನಿನ್ನೆ ಇದ್ದ ನಿರ್ಧಾರ ಇವತ್ತಿಲ್ಲ, ಇವತ್ತಿದ್ದ ನಿರ್ಧಾರ ಸಂಜೆಗಿಲ್ಲ, ಸಂಜೆಗಿದ್ದ ನಿರ್ಧಾರ ನಾಳೆಗಿಲ್ಲ. ಅದರಿಂದಾಗಿ ಯಾವ ಕಾರ್ಯವನ್ನ ಮಾಡಿ ಯಶಸ್ಸು ಪಡಿಬೇಕಾಗಿತ್ತು ಆ ಕಾರ್ಯದಲ್ಲಿ ಯಶಸ್ಸಿಲ್ಲ, ಬದಲಿಗೆ ಇದೊಂದಾದ ನಂತರ ಮತ್ತೊಂದು, ಮತ್ತೊಂದಾದ ನಂತರ ಮತ್ತೊಂದು, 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 ಈ ವಿಧಾನಗಳಿಗಾಗಿ ಜನಸಂಪರ್ಕವೋ, ಜಾಗ ಸಂಪರ್ಕವೋ, ಜೀವ ಸಂಪರ್ಕ ಸಂಪರ್ಕವೋ, ಆಹಾರ ಸಂಪರ್ಕವೋ, ವಿಷಯ ಸಂಪರ್ಕವೋ, ಅಥವಾ ಅನುಕೂಲ ಸಂಪರ್ಕವೋ ಅನಾನುಕೂಲ ಸಂಪರ್ಕವೋ ಪ್ರತಿ ಕ್ಷಣ ಜೀವದೊಂದಿಗೆ ನಡೀತಾನೆ ಇರುತ್ತೆ. ಘಟನೆ ಇದ್ದಂತೆ ಇರೋದೇ ಇಲ್ಲ. ಯಾರು ಕೂಡ ತನ್ನನ್ನ ತಾನು ಬಂಧಿಸಿಕೊಂಡು ಒಂದು ಫುಟ್ಬಾಲ್ ಒಳಗಡೆ ಅಥವಾ ಒಂದು ಬಾಲ್ ರೀತಿಯಾಗಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡು ಅದ್ರೊಳಗಡೆ ಇಟ್ಕೊಂಡು ಉಳ್ಳಾಡ್ಕೊಂಡಿಲ್ಲ. ನನ್ನ ಲೋಕದಲ್ಲೇ ನಾನು ಇರ್ತೇನೆ, ಯಾರ ಜಮ್ ಜನ ಸಂಪರ್ಕಕ್ಕೆ ಹೋಗೋದಿಲ್ಲ, ವಾತಾವರಣದ ಸಂಪರ್ಕಕ್ಕೆ ಹೋಗೋದಿಲ್ಲ, ವಿಷಯದ ಸಂಪರ್ಕಕ್ಕೆ ಹೋಗೋದಿಲ್ಲ, ಯಾರು ಕೂಡ ನನ್ನ ಪ್ರಭಾವಿತವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅಥವಾ ಒಂದು ಬೆಂಕಿ ಪಟ್ಟಣದಂತೆ ಅಥವಾ ಬಾಲ್ನಂತೆ ತನ್ನನ್ನು ತಾನು ಕೋಟೆಯನ್ನ ನಿರ್ಮಾಣ ಮಾಡ್ಕೊಂಡು ಅದ್ರೊಳಗಡೆ ಇಟ್ಕೊಂಡಿರ್ತಕ್ಕಂಥ ಯಾವ ಮನುಜ ಕುಲ ಇಲ್ಲ. ಪ್ರಕೃತಿಯಲ್ಲಿ ಮುಕ್ತವಾಗಿ ಓಡಾಡ್ತಾ ಇದೆ, ಎಲ್ಲಾ ರೀತಿಯ ಪ್ರಭಾವಗಳಿಗೆ ಒಳಪಡ್ತಾ. ಅದರಿಂದಾಗಿ ತನ್ನನ್ನ ತಾನು ನಿಯಂತ್ರಿಸ್ತಕ್ಕಂಥ ಕಾರ್ಯ ಏನಿದೆ, ತನ್ನ ಮೇಲೆ ತನ್ನ ಜಯ, ನನಗೇನು ಬೇಕು ನಿಶ್ಚಿತವಾಗಿ ಸದಾ ಕಾಲಕ್ಕೂ ಸರ್ವದಾ ಕಾಲಕ್ಕೂ ಸಕಾರಾತ್ಮಕತೆ, ಜೀವದ ಉದ್ದೇಶವೇ ಅದು. ಬ್ರಹ್ಮತತ್ವ, ಬ್ರಹ್ಮಸ್ಥಿತಿ, ದೈವಿಕ ಗುಣ, ದೈವಿಕ ಆಚರಣೆ, ದೈವಿಕ ಆಲೋಚನೆ, ಈ ಇಷ್ಟು ಕಾರ್ಯಗಳೊಂದಿಗೆ ಸಮ್ಮಿಶ್ರಣವನ್ನಗೊಂಡಂತಹ ಏಕಪ್ರಕಾರದ ಜೀವಾತ್ಮದ ನಡೆನುಡಿ ಎಂಬತಕ್ಕಂಥದ್ದೇನಿದೆ ಅದನ್ನು ನಿರಂತರವಾಗಿ ಸಾಧಿಸಿದಂತಹ ಪಕ್ಷದಲ್ಲಿ ಅದು ಗೆಲುವು. ಅದು ವಿಚಾರಗಳಲ್ಲಿ, ಮಾತಿನ ಮೇಲೆ ನಾಲ್ಗೆ ಮೇಲೆ ಹಿಡ್ತಾನೆ ಇಲ್ಲ. ವಿಷಯಗಳು ವಿಷಯಗಳು ಆ ರೀತಿಯಾಗಿ ಬರ್ತವೆ. ಏನ್ ವಿಷಯಗಳನ್ನ ಆಲೋಚನೆ ಮಾಡ್ತೇವೆ ಅಂದ್ರೆ ಯಾವ ವಿಷಯಗಳು ದೇಹಕ್ಕೆ ಬೇಡ ಬೇಡ ಜೀವನಕ್ಕೆ ಬೇಡ, ಪ್ರಕೃತಿಗೆ ಬೇಡ, ಆಧ್ಯಾತ್ಮಿಕ ವಿಧಾನಕ್ಕೆ ಬೇಡ, ಆತ್ಮಸ್ವರೂಪಕ್ಕೆ ಬೇಡ ಅಂತ ಎಲ್ಲ ವಿಷಯಗಳನ್ನ ತಡಿತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಯಾವ ಬರ್ತಾವೆ ಅದನ್ನು ಸಹಜವಾಗಿ ಸ್ವೀಕರಿಸಿ ಮನುಷ್ಯ ಹಾಗೆ ಹೀಗೆ ಬದಲಾಗ್ತಾನೆ ಇರ್ತಾನೆ. ಇದನ್ನ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥ ಜಗತ್ತಿನಲ್ಲಿ ಏಕೈಕ ಸಾಧನೆ, ಅದು ಬಲು ಕಷ್ಟ ಅಂದ್ರೆ ಈ ಒಂದು ವಿಧಾನ. ಅದಕ್ಕೆ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ರೂಪದಲ್ಲಿ ಶ್ರೀ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಕೋಟಿ ಕೋಟಿ ಜನ ಪ್ರಯತ್ನವನ್ನು ಮಾಡ್ತಾರೆ, ಆದ್ರೆ ಸಾಧಿಸುವವರು ಒಂದು ಎರಡು ಜನ ಅಥವಾ ಬೆರಳೆಣಿಕೆ ಜನ ಅಂತ ಹೇಳ್ತಾರೆ. ಏಕೆಂದ್ರೆ ಅಷ್ಟು ಕಷ್ಟ ಸಾಧ್ಯ ಇದೆ, ಕಷ್ಟ ಇದೆ, ಸಾಧ್ಯ ಇಲ್ಲ ಅಂತ ಅಲ್ಲ ಹೇಳ್ತಾ ಇದ್ದು, ಕಷ್ಟ, ಆ ಕಷ್ಟದಲ್ಲಿ ಸಾಧನೆ ಮಾಡ್ತಕ್ಕಂಥದ್ದಿದೆ. ಯಾರು ತನ್ನನ್ನ ತಾನು ನಿಯಂತ್ರಿಸಿಕೊಂಡು ನಡೀತಾರೆ ನೋಡಿ, ಅವರು ಭೂಮಿ ಬಗ್ಗೆ ಚಿಂತೆ ಮಾಡಲ್ಲ, ಹಣದ ಬಗ್ಗೆ ಚಿಂತೆ ಮಾಡಲ್ಲ, ಆಹಾರದ ಬಗ್ಗೆ ಚಿಂತೆ ಮಾಡಿಲ್ಲ, ಪ್ರಕೃತಿ ಬಗ್ಗೆ ಚಳಿ ಮಳೆ ಬಿಸಿಲು ಈ ಇತ್ಯಾದಿ ಬಗ್ಗೆ ಚಿಂತೆ ಮಾಡಲ್ಲ, ಸಂಬಂಧಗಳ ಬಗ್ಗೆ ಚಿಂತೆ ಮಾಡಲ್ಲ, ಸ್ಥಾನಮಾನ ಪ್ರಶಸ್ತಿಗೆ ಸಂ ಚಿಂತೆ ಮಾಡಲ್ಲ, ಅಧಿಕಾರ ಇತ್ಯಾದಿಗಳಿಗೆ ಚಿಂತೆ ಮಾಡಲ್ಲ. ಅವ್ರು ಏನ್ ಹೇಳ್ತಾರೆ, ತೆಗಳಿದ್ರೋ ಹೊಗಳಿದ್ರೋ ಅವರ ವಿಚಾರಕ್ಕೆ ಚಿಂತೆ ಮಾಡೋದಿಲ್ಲ. ಕೇವಲ ಆತ್ಮ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾರೆ. ಇದು ಈಗಲೂ ಇದ್ದಾರೆ, ಕಾರ್ಯವನ್ನು ಮಾಡಿದ್ದಾರೆ. ಏಕೆಂದ್ರೆ ಯಾವುದು ತಾತ್ಕಾಲಿಕ, ನಾನು ವಿಡಿಯೋದ ಪ್ರಾರಂಭದಲ್ಲೇ ಹೇಳಿದಂತೆ ಯಾವುದು ತಾತ್ಕಾಲಿಕ, ಯಾವುದು ಪರಿವರ್ತನೆಯನ್ನ ಹೊಂದುತ್ತಾನೇ ಇರುತ್ತೆ. ಅದರ ಹಿಂದೆ ಎಲ್ಲ ಜೀವಗಳು ಕುದುರೆಯಂತೆ ಓಡ್ತಾ ಇದ್ದಾವೆ, ರೇಸ್ನಂತೆ. ಏನ್ ಕರ್ಮ ಮಾಡ್ತೀನಿ, ಏನ್ ಕರ್ಮ ಮಾಡ್ತಾ ಇಲ್ಲ, ಯಾವ್ದು ನ್ಯಾಯ, ಯಾವ್ದು ಅನ್ಯಾಯ, ಯಾವ್ದು ಧರ್ಮ, ಯಾವ್ದು ಅಧರ್ಮ, ಯಾವುದು ಸುಳ್ಳು, ಯಾವುದು ಸತ್ಯ, ಈ ವಿಚಾರವನ್ನು ಕೂಡ ಆಲೋಚನೆಯನ್ನ ಮಾಡಿದ ತನ್ನ ಜೀವದ ಬಗ್ಗೆ ಒಂದು ಕರುಣೆ ಇಲ್ಲ, ಒಂದು ಪ್ರೀತಿ ಇಲ್ಲ. ಆ ಜೀವನ ಅಲ್ವಾ ಕಾರ್ಯ ಮಾಡ್ತಾರೆ. ಆದರೂ ಕೂಡ ನೆರಳು ಬರಬೇಕಂದ್ರೆ ಬಿಸಿಲು ಇರ್ಲೇಬೇಕು. ಈಗ ಜೀವ ಇದೆ, ಆ ಜೀವಕ್ಕೆ ವಿರುದ್ಧವಾಗಿ ಕಾರ್ಯ ಮಾಡ್ಬೇಕಂತಂದ್ರೆ ಜೀವ ಇರ್ಲೇಬೇಕು. ಸಕಾರಾತ್ಮಕ ಕಾರ್ಯವನ್ನ ಮಾಡ್ಬೇಕಂದ್ರೆ ಜೀವ ಇರಬೇಕು. ಯಾವ ಜೀವದ ಬಗ್ಗೆ ಅಕ್ಕರೆ ಇಲ್ಲ, ಪ್ರೀತಿ ಇಲ್ಲ, ತನ್ನ ಬಗ್ಗೆ ತಾ ತಾನು ಒಂದು ಕಷ್ಟ ಸುಖಕ್ಕೆ ಒಳಗಾಗಬಾರ್ದು ಎಂಬತಕ್ಕಂಥ ವಿಷಯ ಇಲ್ಲ. ಯಾವುದು ಸುಳ್ಳಿನ ಕುದುರೆ, ಯಾವುದು ಮೋಸದ್ದು, ಯಾವುದು ವಂಚನೆಯದ್ದು, ಯಾವುದು ಅಹಂಕಾರದ್ದು, ಯಾವುದು ದರ್ಪದ್ದು, ಆ ಕುದುರೆ ಹಿಂದೆ ತನಗೆ ನೋವು ಮಾಡಿಕೊಳ್ಳಲು ನನಗೂ ಬೇಕು ನೋವು, ನನಗೂ ಬೇಕು ಸಂಕಟ, ನನಗೂ ಬೇಕು ವೇದನೆ ಎಂಬತಕ್ಕಂಥದ್ದು ಅಲಿಖಿತವಾದಂತಹ ಸಂಗ್ರಹ ಏನಿದೆ ಅದನ್ನು ಸಂಗ್ರಹಿಸ್ಕೊ ಸಂಗ್ರಹಿಸ್ತಾ ಜೀವ ಸಾಕ್ತಾನೆ ಇದೆ. ಇಂಥ ಎಲ್ಲ ವಿಷಯಗಳನ್ನು ಕೂಡ ಬಿಟ್ಟು ತನ್ನ ಬಗ್ಗೆ ತಾನು ಕಾಳಜಿ, ತಾನು ಪ್ರಕಾಶಮಾನ ನಕ್ಷತ್ರ, ಸದಾ ಕಾಲದಲ್ಲೂ ಕೂಡ ಉಪಸ್ಥಿತವಿರ್ತಕ್ಕಂತಹ ನಾಶರಹಿತ ಶಾಶ್ವತವಾದಂಥ ಸ್ಥಿತಿ ನನ್ನದು ಎಂಬತಕ್ಕಂಥ ವಿಧಾನವನ್ನ ಯಾರು ಕಂಡುಕೊಳ್ತಾರೆ ಮತ್ತು ಆ ವಿಭಾಗದಲ್ಲಿ ನಡೀತಾರೆ, ಅವರೇ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಿದಂತೆ. ಇದನ್ನು ಸಾಧಿಸಿದರೆ ತನ್ನ ಮೇಲಿನ ತಾನು ನಿಯಂತ್ರಣ, ಆಲೋಚನೆ ಮೇಲೆ ನಿಯಂತ್ರಣ, ನೋಟದ ಮೇಲೆ ನಿಯಂತ್ರಣ, ಕೇಳುವ ಶ್ರವಣದ ಮೇಲೆ ನಿಯಂತ್ರಣ, ಮಾತನಾಡುವ ಮಾತಿನ ಮೇಲೆ ನಿಯಂತ್ರಣ, ನಡೆಯ ಮೇಲೆ ನುಡಿ ನುಡಿ ಕಾರ್ಯಾವಳಿಗಳ ಮೇಲೆ ನಿಯಂತ್ರಣವನ್ನು ಅದು ಏಕಸಮಾನವಾಗಿ ಯಾವಾಗ ಸದಾ ಜೀವ ನಡೆದುಕೊಳ್ತಾನೆ ಇರುತ್ತೆ ಮತ್ತು ಯಶಸ್ಸನ್ನು ಕೂಡ ಕಾಣುತ್ತೆ. ಅಂತ ಸಂದರ್ಭದಲ್ಲಿ ದೇಹಗಳಾಗಿರ್ಬೋದು, ಪ್ರಕೃತಿಗಳಾಗಿರ್ಬೋದು, ಆತ್ಮಗಳಾಗಿರ್ಬೋದು, ದೈವಿಕ ರಚನೆ ಆಗಿರ್ಬೋದು, ಇನ್ನೊಂದೇ ರಚನೆ ಆಗಿರಬಹುದು, ಯಾವುದು ಆ ಆತ್ಮಕ್ಕೆ ಬಾಧೆ ಕೊಡ್ತಕ್ಕಂಥ ಹಕ್ಕನ್ನ ಅಥವಾ ಶಕ್ತಿಯನ್ನ ಹೊಂದಿರುವುದಿಲ್ಲ ಅಥವಾ ಹೊಂದಿಕೊಳ್ಳುವುದಿಲ್ಲ. ಅದೇ ಜೀವಾತ್ಮದ ಸಾಧನೆ, ಆತ್ಮದ ಸಾಧನೆ. ಜೀವಾತ್ಮ ಆತ್ಮ ಸ್ವರೂಪಕ್ಕೆ ಪರಿವರ್ತಕ್ಕಂಥದ್ದು ಮೇಲಿನ ದುಷ್ಕೃತ್ಯ ಅಥವಾ ದುಷ್ಟತೆಯನ್ನ ನಷ್ಟಗೊಳಿಸಿಕೊಂಡ ನಂತರದಲ್ಲಿ ಅದು ಆತ್ಮಸ್ವರೂಪದಲ್ಲಿ ಪ್ರಕಟವಾಗುದು. ಆತ್ಮ ಅವಿನಾಶಿ, ಆತ್ಮ ಆತ್ಮಕ್ಕೆ ಯಾವುದೇ ಕರ್ಮಗಳಿಲ್ಲ, ಆತ್ಮ ಅಶುದ್ಧವಲ್ಲ, ಅದರ ಶಕ್ತಿ ಎಂಬತಕ್ಕಂಥದ್ದು ಕಡಿಮೆ ಪ್ರಮಾಣ ಆಗುತ್ತೆ. ದೊಡ್ಡ ನಕ್ಷತ್ರಗಳು ಸಣ್ಣ ನಕ್ಷತ್ರಗಳು ಹೇಗಿದ್ದಾವೋ ಕಾಣ್ತಾವ, ಅವುಗಳ ಗಾತ್ರ ದೂರ ಇರುವ ಕಾರಣ ಅವುಗಳಿರುತ್ತೆ. ಆದ್ರೆ ನಮಗೆ ನಮ್ಮ ಭೂಮಂಡಲಕ್ಕೆ ಎಷ್ಟು ದೂರ ಇರುತ್ತೆ ಅಲ್ಲಿ ಸಣ್ಣ ದೊಡ್ಡದು ಹೀಗೆ ಕಾಣ್ತಾವೆ. ಯಾವ ಆತ್ಮ ಪ್ರಕಾಶಿತವಾಗಿದೆ, ಯಾವ ನಕ್ಷತ್ರ ಪ್ರಕಾಶಿತವಾಗಿದೆ, ಅದಕ್ಕೆ ಏನಾದ್ರೂ ಕರಿಮಚ್ಚೆ ಇಟ್ಟಿದ್ದಾರೆ, ಕರಿಮಚ್ಚೆ ಅಂತ ಅಂದ್ರೆ ಏನಾದ್ರು ಈ ದೃಷ್ಟಿ ಬಟ್ಟೆ ಇಡ್ತಾರಲ್ಲ ಆ ರೀತಿಯಾಗಿ ಏನಾದ್ರು ಇದೆಯಾ? ಸಣ್ಣ ನಕ್ಷತ್ರ ಅಂದ್ರೂ ಕೂಡ ಬೆಳಗ್ತಾ ಇದೆ, ದೊಡ್ಡ ನಕ್ಷತ್ರ ಅಂದ್ರೂ ಬೆಳಗ್ತಾ ಇದೆ. ಇಲ್ಲೂ ಕೂಡ ಅಷ್ಟೇ, ಆತ್ಮ ಅವಿನಾಶಿ, ಆತ್ಮ ಸಕಾರಾತ್ಮಕ, ಅದಕ್ಕೆ ಯಾವ ರೀತಿಯಾದಂಥ ಕಪ್ಪು ಚುಕ್ಕೆ ಇಡ್ಲಿಕ್ಕಾಗೋದಿಲ್ಲ, ಕಲುಷಿತ ಆಗೋದಿಲ್ಲ. ಆತ್ಮವನ್ನು ಶುದ್ಧಗೊಳಿಸುವುದಂದ್ರೆ ಆತ್ಮ ಶುದ್ಧವಾಗೋದಿಲ್ಲ. ಆತ್ಮದ ಮೇಲಿನ ಆವರಣಗಳು, ಛಾಯೆ, ಜೀವಾತ್ಮದ ಸ್ಥಿತಿ ಎಂಬತಕ್ಕಂಥದ್ದೇನಿದೆ. ನೀವು ಮಾವಿನಕಾಯಿ ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಅಥವಾ ಸೇಬನ್ನ ತಗೊಳ್ಳಿ, ಅದು ಮೊದಲು ಹುಟ್ಟಂತ ಸಂದರ್ಭದಲ್ಲಿ ಹೀಚಾಗಿದ್ದಾಗ ಅದರಲ್ಲಿ ಹಣ್ಣಿನ ರಸ ಸಿಗುತ್ತಾ, ತಿರಳ ಸಿಗುತ್ತಾ? ಅದು ಕೂಡ ಮಾವಿನಕಾಯಿ. ಆ ಮಾವಿನಕಾಯಿ ಹಣ್ಣಾದ ನಂತರ, ಸೇಬು ಹಣ್ಣಾದ ನಂತರ ಅದರ ರೂಪ ಹೇಗೆ ಫಲಿತವಾಗುತ್ತೆ, ಹಾಗೆಯೇ ಆತ್ಮದಲ್ಲೂ ಕೂಡ ಜೀವಾತ್ಮದ ಆವರಣಗಳು ಎಂತಕ್ಕಂಥದ್ದಿರುತ್ತೆ. ಆತ್ಮ ಜೀವಾತ್ಮ ಎರಡನ್ನೂ ಕೂಡ ಏಕಸ್ವರೂಪದಲ್ಲಿ ನೋಡ್ತಕ್ಕಂಥದ್ದು ಆಯಾ ಸಮಯಕ್ಕೆ ತಕ್ಕಂತೆ ಇರುತ್ತೆ. ಆತ್ಮ ಅವಿನಾಶಿ, ಅದು ಅಶುದ್ಧವಾಗೋದಿಲ್ಲ, ಅದು ಭಗವಂತನ ಅಂಶ, ಅದನ್ನ ಶುದ್ಧಗೊಳಿಸೋದಕ್ಕೆ ಯಾರಿಗೂ ತಾಕತ್ತಿಲ್ಲ. ಹಾಗಾಗಿ ಮೇಲಿನ ಆವರಣಗಳನ್ನು ಶುದ್ಧಗೊಳಿಸಿಕೊಂಡು ನಿಯಂತ್ರಣವನ್ನು ತನ್ನ ಮೇಲೆ ತಾನು ಗೆಲುವನ್ನ ಸಾಧಿಸ್ತಕ್ಕಂಥದ್ದೇ ಜೀವನದಲ್ಲಿ ಮನುಷ್ಯ ಉದ್ದೇಶದ ಮೂಲ ಸಾಧನೆ ಮತ್ತು ಯಶಸ್ಸು ಅಂತ ನಾನು ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಅದನ್ನ ಸ್ಮಿತಗಳು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಎರಡು ರೀತಿಯಾಗಿ ಲಭ್ಯ ಆಗಿತ್ತು. ಈಗ ಅದು ಒಂದು ರೀತಿಯಾಗಿ ಕಡಿಮೆ ಪ್ರಮಾಣ, ಕಡಿಮೆ ಅಮೌಂಟಿನ ಪೌಡ್ರು ಅದು ಖಾಲಿಯಾಗಿತ್ತು. ಈಗ ಸ್ಟಾಕ್ ಕೂಡ ಲಭ್ಯ ಇದೆ, ಅದರ ಸದುಪಯೋಗವನ್ನು ಕೂಡ ಪಡಿಬಹುದು. ಎರಡು ರೀತಿಯಾಗಿದೆ. ಯಾರಿಗೆ ಹಣದ ಅನುಕೂಲ ಇರುತ್ತೆ ಅವರು ಹೆಚ್ಚಿನ ಮಟ್ಟದ್ದು, ಯಾರಿಗೆ ಕಡಿಮೆ ಅನುಕೂಲ ಇರುತ್ತೆ ಅವರು ಕಡಿಮೆ ಮಟ್ಟದ್ದು ತಗೋಬಹುದು. ಅದನ್ನ ಸ್ಮಿ ನಿಮ್ಗೆ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮಿತಗಳು ಮಾಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ಬೋದು. ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿದ್ರೆ ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಂಕಲ್ಪವನ್ನು ಮಾಡಿ ಹಾಕಿ, ಅಥವಾ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ನನ್ಗೆ ತಿಳಿಸಿದಂಥ ಪಕ್ಷದಲ್ಲಿ ಅದಕ್ಕೆ ವಿಶೇಷ ಪೂಜೆ ಇತ್ಯಾದಿ ಕಾರ್ಯಗಳು ಕೂಡ ನಿಮ್ಗೆ ಜರುಗಿಸ್ಕೊಡ್ತೀವಿ, ಅದು ಯೋಗ್ಯರಿದ್ರಂತ ಪಕ್ಷದಲ್ಲಿ ಮಾತ್ರ. ಹಾಗೆ ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಹಾಕೊಳ್ಬಹುದು. ಇದರಿಂದ ಅನುಕೂಲಗಳು ಆಗೋದನ್ನು ನೀವೇ ನೋಡ್ಬೋದು. ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಅಥವಾ ಕೃಷಿ ಚಟುವಟಿಕೆ ಅಥವಾ ಇನ್ನಿತ್ಯಾದಿ ವ್ಯಾಪಾರ ಉದ್ಯಮ ಏನ್ ಮಾಡ್ತಾ ಇದ್ರು ಮನೇಲೂ ಹಾಕ್ಬೋದು, ಆಫೀಸ್ಗಳಲ್ಲೂ ಕೂಡ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲೂ ಹಾಕ್ಬೋದು. ಕೋಣೆಗಳಿರ್ತಕ್ಕಂಥದ್ದು ಅಗತ್ಯ, ಲೀಸು ರೆಂಟು ಸ್ವಂತದ್ದು ಯಾವ್ದಾರು ಆಗಿರ್ಬೋದು. ಬಯಲು ಪ್ರದೇಶಗಳಲ್ಲಿ ಹಾಕ್ಲಿಕ್ಕೆ ಇದನ್ನ ಬರೋದಿಲ್ಲ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ಪೌಡರ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ, ಪೌಡರ್ ಬೇರೆ. ಇದನ್ನ ಆರ್ಡರ್ ಮಾಡಿದಂಥ ಪಕ್ಷದಲ್ಲಿ ಅದ್ರ ಬಗ್ಗೆ ಮಾಹಿತಿ ವಿವರವಾಗಿ ಲಭ್ಯ ಆಗುತ್ತೆ. ಅಥವಾ ಹಳೆ ವಿಡಿಯೋಸ್ ಅನ್ನ ನೋಡಿ. Phone number six three six four two zero five zero seven eight ಈ ನಮಗೆ ಕರೆ ಮಾಡಿ ಬುಕ್ ಮಾಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ದೇಹದಲ್ಲಿನ ರುಜ ರೋಗ ಮಾನಸಿಕ ರೋಗ ರುಜಿನಗಳು, ಮನೆಗೆ ಸಂಬಂಧಪಟ್ಟಂತೆ, ವ್ಯವಹಾರ ಸಂಬಂಧಪಟ್ಟಂತೆ ಅಥವಾ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ, ಮಾರ್ಗದರ್ಶನ ಪಡೆಯಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತಾ.